ಉತ್ತರವನ್ನ ಕೊಡುವಂತ ಕೆಲಸ ಟೀಮ್ ಮೋದಿಯಿಂದ ಆಗಿದೆ. ಇದಿಷ್ಟೇ ಅಲ್ಲ ಮಿತ್ರರೇ, ನರೇಂದ್ರ ಮೋದಿ ಟೀಮ್ ಮೋದಿಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಈ ಬಾರಿಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಗೆಲ್ಲಿ ಪ್ರಧಾನಿ ಮಾಡಬೇಕು ಅಂತ ಹೇಳಿ. ಹಂಗಾಗಿ ನಾವು ನಮ್ಮ ಅಭ್ಯರ್ಥಿ ಯಾರೇ ಇದ್ರು ಅವರು ನಮ್ಗೆ ಮೋದಿ ಸಮಾನರೇ. ಯಾಕೆಂತಂದ್ರೆ ನಾವು ಹಾಕುವಂತ ಮತ ಬರೀ ಎಂಪಿಗಲ್ಲ, ಅದು PM ಗೆ ಅಂತ ಹೇಳಿ ಭಾವಿಸ್ತಾ, ಈ ಬಾರಿ ನಾವು ಹಾಕುವಂತ ಮತ PM ಗೆ ಅಂತ ಹೇಳಿ ಭಾವಿಸ್ತಾ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸಂಕಲ್ಪ ಮಾಡಿ ಬಂದಿದ್ದೇವೆ. ಇದುವರೆಗೂ ತಮಗೆ ಮಾಹಿತಿಯನ್ನ ಕೊಟ್ಟಿದ್ದು ನಾನು ಚೌಕಿದಾರ್ ವಸಂತಕುಮಾರ್. ಜೈ ಹಿಂದ್, ವಂದೇ ಮಾತರಂ.
ಧನ್ಯವಾದಗಳು ವಸಂತ್ ಕುಮಾರ್. ಈಗ ನಿಮ್ಮ ಊರಿನ ಹುಡುಗ ಸುಪ್ರೀತ್, ಇವನು ಇಷ್ಟೊತ್ತು ಹಾಡುಗಳು ಹಾಡಿ ರಂಜಿಸಿದ್ದಕ್ಕಾಗಿ ಟೀಮ್ ಮೋದಿ ವತಿಯಿಂದ ಅವನಿಗೆ ಚಿಕ್ಕ ಸನ್ಮಾನವನ್ನು ಏರ್ಪಡಿಸಿದ್ದೇವೆ. ಆಹ್ವಾನಿತರಿಗೆ ತಿಳಿಸುವುದಕ್ಕೋಸ್ಕರ ಇವನು ಸರೆಗಮಪನಲ್ಲಿ ಟಾಪ್ 10 ನಲ್ಲಿ ಬಂದಿದ್ದ, ಹಾಗೆ ಎದೆದುಂಬೆ ಹಾಡುವಿನಲ್ಲಿ ವಿನ್ನರ್ ಕೂಡ ಗೆದ್ದಿದ್ದ. ಇವನ ಈ ಕೀರ್ತಿ ಹೀಗೆ ಪ್ರಜ್ವಲಿಸಲಿ ಅಂತ ಟೀಮ್ ಮೋದಿ ವತಿಯಿಂದ ಕೇಳ್ಕೊತೇವೆ.